ಸೀತಾರ ಅವ್ವನ ಕುಟೆ ಮಾತಾಡ್ಬಿಡ್ಲಿ. ನಿಮ್ಗೇನು ಜ್ಞಾನ ಇಲ್ವಾ? ಮಗಳ ತಗ ಒಡಪೆ ಇಸ್ಕೊಂಡಿದ್ದೀರಲ್ಲ, ಅವಳೇನೋ ಕೊಡ್ತಾಳೆ ಅಪ್ಪ ಅವ್ವ ಅನ್ಬಿಟ್ಟು ಅಂತ. ಅವ್ವ ಬೇಡ, ಏನು ಮಾತಾಡಕ್ ಹೋಗ್ಬೇಡ, ಆಮೇಲೆ ಸರಿ ಆಯ್ಕಿಲ್ಲ ಅಂತ ನನಗೆ ಬೆದರಿಕೆ ಕೊಟ್ಟೋಯ್ತಾಳೆ. ಅಲ್ಲ, ಅವ್ವನ್ಗೇನು ಗೊತ್ತಾಯ್ಕಿಲ್ವಾ? ಹಾಂ, ಸೀತಾ ಏನೋ ಕೊಟ್ಲು ಸರಿ, ಅದನ್ನ ಈ ಅವ್ವ ಹೆಂಗೆ ಇಸ್ಕೊಂಡ್ಲು? ಆ, ಅತ್ತೆ ಸೊಸೆ, ಅತ್ತೆ ಮನೆ ಸೊಸೆ ಕೇಳಿಲ್ಲ ಮಾಡಿಲ್ಲ ಅನ್ನೋ ಜ್ಞಾನ ಬೇಡ. ಕೇಳ್ಬಿಡಿವ್ನಿ, ಏನು ಕೇಳಕ್ಕೆ ನನಗೆ ಎದುರಿಕೆ ಅಲ್ಲ. ಅವ್ವ ಕೇಳ್ಬೇಡ ಅಂತಂದಳೆ. ಸುಮ್ಮನೆ ಅದಕ್ಕೆ ಸುಮ್ಮನೆ ಆಗಿವ್ನಿ, ಇಲ್ಲ ಅಂದಿದ್ರೆ ಮಾತ್ರವ ಗ್ರಾಚಾರ ಬಿಡಿಸ್ಬಿಡಿವ್ನಿ. ಏನ್ ರವಿ, ಏನು?
ಏ ಅದೇ ಕಣವ, ಹೋಗೋದಕ್ಕೆ ಈಗಲೂ ಊರಿಗೆ ಹೋಯ್ತವಂತಲ್ಲ, ಅದಕ್ಕೆ ಆ ಬಟ್ಟೆ ತರದ ಅಂದ್ಬಿಟ್ಟು ನಂಗೆ ತಗೊಬರಕ್ಕೆ ಹೋಗಿದ್ದೆ.
ಓ, ಬಟ್ಟೆ ತರಕ್ ಹೋಗಿದ? ಹ್ಞೂ, ಸರಿ ಕತ್ ಹೋಗು, ಕೊಡು ಹೋಗು. ಎಲ್ಲ ಊರ್ಗಿರ್ಗೆ ಹೋಗಕ್ ರೆಡಿ ಆಯ್ತಿದಾರ, ಇಕ್ಕೊಂಡು ಹೋಗ್ಲಿ.
ಹ್ಮ್, ಸರಿ ಕಣವ. ಅದೇ ಅಮ್ಮ ಖಾಲಿ ಕಾಲಿ ಕಳ್ಸೋಕೇನೋ ಹೋಗ್ಬಿಡಿ ಅಂತಲ್ಲ, ಈಗಲೇನು ಮಾಡವು ಪಾಪ, ಆಮೇಲೆ ಸುಮಾರು ದಿವಸದಿಂದ ಅವೇ ಹೆಂಗೆ ಮನೆಗೆ ಬಂದಿರೋರ್ನ ಹೆಂಗೆ ಹಂಗೆ ಕಳ್ಸೋಕದದು, ಅದಕ್ಕೆ ಬಟ್ಟೆ ತಗೊಬಂದೆ.
ಹ್ಞೂ, ಸರಿ ಕತ್ ಹೋಗು, ಸರಿ ಕತೆ ಹೋಗಿ ಕೊಡು ಹೋಗು, ಇಕ್ಕೊಳ್ಳಿ. ಅವ ಇಕ್ಳು ಏನು ಮಾಡವು, ಸಣ್ಣ ಐಕ್ಲಲ್ವ.
ಸರಿ ಕಣವ, ನೀನೇನಾರು ಒಂದು ಗಿಂದಿ ಏನೋ ಅನ್ಕಂಡೆ.
ನಾನೇನೇ ಅಮ್ಮ ಹೇಳ್ಬಿಟ್ಟು ಹೋಗೋಳಲ್ಲ, ನಾನೇನು ಮಾತಾಡಕ್ಕಾಗತ್ತಪ್ಪ? ಹೇಳ್ಬಿಟ್ಟು ಹೋದ್ರೆ ಅಮ್ಮ, ಆ, ಬಟ್ಟೆ ಗಿಟ್ಟೆ ತಕೊಟ್ಟು ಕಳಿಸಿ ಅಚ್ಚುಕಟ್ಟಾಗಿ ಮಾಡಿ ಮಟ್ಟಿ ಕೈಯ ಕೈ ಅನ್ಬೇಡಿ ಅಂತ. ಸರಿ ಹೋಗು, ಕೊಡು ಹೋಗು, ಇಕ್ಕೊಳ್ಳಿ. ಅಲ್ಲ, ಇತ್ತಾಗ ನೋಡಿದ್ರೆ ರವಿ ನನ್ನ ಜೊತೆ ನನ್ನ ಪರವಾಗಿ ಮಾತಾಡಂಗೆ ಆಡ್ತಾನೆ. ಎಡ್ತಿ ತಗೋಗಿ ಎಡ್ತಿ ಜೊತೆಗೂ ಚೆನ್ನಾಗವನೆ. ಏನು ಕತೆ ಇವಂದು? ನಾ ಕೇಳಿದ್ರೆ ನಿಷ್ಠುರ ನಾನು. ಅಲ್ಲ ಕಣವ, ಹಿಂಗೆ ಆಡ್ತಿದೀಯಲ್ಲ ಅಂತವ. ಏನೋ ಅಮ್ಮ ಹೇಳ್ತು, ನನ್ನ ಒಂದು ಅವ್ವ ಏನೋ ಹೇಳಿದ್ಲು, ಹ್ಮ್, ಬಟ್ಟೆ ತಂದು ಕಳಿಸಿ ಅಂತ. ನನಗೆ ಒಂದು ಮಾತು ಕೇಳನೂ ಇಲ್ಲ ಏನೂ ಇಲ್ಲ, ಆ, ಬಟ್ಟೆ ತಂದ್ಬಿಟ್ಟವನೆ. ಈಗ ನಾನು ಏನಾರು ಆಡಿದ್ರೆ ಅವ ನೀನೇ ಸರಿ ಕಣವ ಅಂತ ಆಡ್ತಾನೆ. ಏನು ಮಾಡೋದು? ಇವನ್ಗೋಸ್ಕರನಾರು ತಡ್ಕೊಂಡಿರ್ತೀನಿ, ತಕೊಡ್ಲಿ ತಕೊ. ಏನೋ ಒಂದ್ ಜೊತೆ ಬಟ್ಟೆ ಕೊಟ್ಬಿಟ್ರೆ ಏನು ಸಾಮ್ರಾಜ್ಯ ಹಾಳಾಗೋದತ್ತ? ಐಕ್ಳು ಬಂದವೆ ತಕೊಟ್ಟಿವಿ ಅಷ್ಟೇ. ಮಾಲ ಬಂದ ತಕೊಡ್ತಿತ್ತಿಲ್ವಾ, ಪಾರ್ತಿ ಬಂದ ತಕೊಡ್ತಿತ್ತಿಲ್ವಾ, ಎಲ್ಲವ ಸರಿ. ಆದ್ರೆ ನನಗೆ ಹೇಳ್ದನೆ ಕೇಳ್ದನೆ ಕೆಲಸ ಮಾಡ್ತಾರಲ್ಲ, ಅದು ಕಂಡ್ಬಿಟ್ರೆ ಭಾರಿ ಹುಚ್ಚತ್ತು ಬಿಡ್ತದ ನನಗೆ. ಹುಚ್ಚು ಬೆಪ್ಪು ಎಲ್ಲವ. ಏನಾರು ಬಾ ಉಳ್ಕೊ ಅಂದರೆ ಉಳ್ಕೊಳಕಿಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತ ಕೂತಾಳೆ. ಏನಾರು ಮಾಡ್ಕೊಳ್ಳಿ ತಕೊ, ಇದ್ರೆ ಇರಲಿ, ಹೋದ್ರೆ ಹೋಗ್ಲಿ. ನಾವು ಕರೆ ಎಷ್ಟು ಕರೆದು ಮಾಡಷ್ಟು ಮಾಡ್ದು. ಹುಳುಗಳು ಕಂಡಿದ್ರೆ ಬಾಳು ಮೀನೆಲ್ಲ ಹಟ್ಬಿಟ್ಟು ಕಳ್ಸೋದ ಅಂತಂದರೆ ಹೋಯ್ತೀನಿ ಹೋಯ್ತೀನಿ ಅಂತ ಕುಡಿತಾ ಕೂತಿರೋದು. ಏನಾರು ಮಾಡ್ಕೊಳ್ಳಿ, ನಾವೇನು ಮಾಡೋದು? ಕರೆ ನಮ್ಮ ಧರ್ಮ ನಾವು ಕರೆ ಅಂತ ಕರೆದು ಉಳ್ಕೊಂಡಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಿಲ್ಲ.
ಸೀತಾ, ಸೀತಾ.
ಬನ್ನಿ, ಇಷ್ಟೊಂದು ಗಂಟೆ ಎಲ್ಲಿಗೆ ಹೋಗಿದ್ರಿ? ಅವರು ಊರಿಗೆ ಹೋಯ್ತಿದ್ರು ಅದಕ್ಕೆ ಇನ್ನು ಬರ್ನೇ ಇಲ್ವಲ್ಲ ನೀವು ಅಂದ್ಬಿಟ್ಟು ಹಂಗೆ ಕಾಯ್ಕೊ ಕೂತಿದ್ದೋ. ಹ್ಮ್, ಬನ್ನಿ.
ಎಲ್ಲೋದ್ರು ಅತ್ತೆ?
ಅದೇ ಅವ್ವ ರೆಡಿ ಮಾಡ್ತದೆ ಅವ್ರಿಬ್ರು ಕರ್ಕೊ ಹೋಗಕ್ಕೆ.
ಅಲ್ಲ, ಉಳ್ಸ್ಕೊಳಕಾಯ್ತಿಲ್ವಾ? ಏ ಒಂದು ಎರಡು ಮೂರು ದಿವಸ ಉಳ್ಸ್ಕೊ ಹೋಗ್ಲಿ ಅಂತ ಆಮೇಲೆ.
ಏ, ಇಲ್ಲ, ನಾನು ಉಳ್ಕೊ ಅಂದೆ. ಅಲ್ಲಿ ಕಾವೇರಿನ ಒಬ್ಳೇನೆ ಬಿಟ್ಬಿಟ್ಟು ಬಂದದೆ. ಅಲ್ಲ, ಅಪ್ಪ ಬರೋದು ಗೊತ್ತಾಯ್ತದಲ್ಲ, ಅದಕ್ಕೆ ಕಾವೇರಿ ಒಬ್ಳೆ ಇರ್ತಾಳೆ, ಬಿಟ್ಬಿಟ್ಟು ಬಂದ್ಬಿಟ್ಟಿನಿ ಅಂದ್ಬಿಟ್ಟು ಅವ್ವ ಈಗಲೇ ಹೊರಟ್ಕೊತದೆ. ಆಮೇಲೆ ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಉಟ್ಕೊಬಿಟ್ಟಿದಂತೆ ಉಳ್ಕೊಳಕ್ ಆಯ್ಕಿಲ್ಲ ಅಂತ ಅಂತಿತ್ತು. ಅವ್ರ ಕೆಲಸ ಅದೆಲ್ಲ ಬುಡಿಯತ್ತಾಗೆ ಇನ್ನೇನು ಮಾಡೋಕ್ಕಾಗದು.
ಓ, ಸರಿ ಕತೆ ತಕೋ. ಆ, ಪುಟ್ಟಿಗುವೆ ತಿಮ್ಮನ್ಗುವೆ ಆ, ಬಟ್ಟೆ ತಂದೀನಿ ತಕೋ.
ಮನೆಗೆ ಬಂದಿರೋ ಪುಟ್ಟಿನ ತಿಮ್ಮನ್ನವೇ ಹಂಗೆ ಕಳ್ಸೋಕೆ ಬೇಜಾರು, ಹೆಂಗೆ ಕಳ್ಸೋದು ಅಂತಿದ್ದೆ. ಹಾಂ, ಈ ತಂದವರೆಲ್ಲ ಬಟ್ಟೆ ತಂದಿದ್ದಾರಂತೆ. ಹಾಂ, ಈಗ್ಲಿಗೂ ಖುಷಿ ಆಯ್ತದೆ ಈಗ ಅವ್ರಿಗೂ. ಅಲ್ಲ, ನೀವು ಹೇಳೂ ಇಲ್ಲ ಏನೂ ಇಲ್ಲ, ಹಂಗೆ ತಂದ್ಬಿಟ್ಟಿದ್ದೀರಿ. ನನಗಂತೂ ಹುಸಿ ಖುಷಿ ಆಗ್ಲಿಲ್ಲ, ಬೇಜಾರಾಯ್ತಿತ್ತು ಹಂಗೆ ಕಳ್ಸೋಕೆ ಹೆಂಗೆ ಮಾಡೋದು ಅಂತ.
ತಕೋ ನೋಡು, ಆ, ಚೆನ್ನಾಗಿದ್ರೆ ಆ, ಇಕ್ಕು, ಸರಿಯಾದ್ರೆ ಇಲ್ಲಾಂದ್ರೆ ಬದಲಾಯಿಸ್ತೀನಿ ಅಂತ ಹೇಳಿವ್ನಿ. ಇಷ್ಟಿಷ್ಟು ವಯಸ್ಸು ಅಂತ ಹೇಳಿವ್ನಿ. ಬಟ್ಟೆ ಕೊಟ್ಟವ್ರೆ ನೋಡು, ಇಷ್ಟ ಆದ್ರೆ ತಕೋ, ಇಲ್ಲಾಂದ್ರೆ ವಾಪಸ್ ಬಿಡದ. ನಿನ್ನೂ ಕರ್ಕೊ ಹೋಗಿದ್ರೆ ಚೆನ್ನಾಗಿರೋ ತಗೊಳ್ವೆ. ಆ, ಹಂಗೆ ತಂದ್ಬಿಟ್ನಲ್ಲ.
ಏ, ಸಿಕ್ಕಿಲ್ಲ ಬಿಡಿ, ಯಾವಾದ್ರೇನು ಒಸಿಯ ದೊಡ್ಡ ಸಣ್ಣ ಆದರೆ ಏನು ಆಯ್ಕಿಲ್ಲ ಕತೆ, ಏನಾದದು ಈಗ ಬೆಳೆ ಐಕ್ಳು ಅಲ್ವಾ.
ಸರಿ ತಕೋ, ಹೊಸ ಬಟ್ಟೆನೇ ಇಕ್ ಕಳಿಸು.
ಹ್ಮ್, ಸರಿ ಕೊಡಿ. ಮಗ ಮಗ ನೇ ಗಿರ್ಜ, ಓ ಅವ್ವ ಬಂದೇನ? ಅವ್ವ ಬಾ. ಏನ್ ಮಗ, ಏನ್ ಇಲ್ಲ ಹೆಂಗ್ ನಿಂತು ಬಿಟ್ಟಿದ್ಯಲ್ಲ? ಅಯ್ಯೋ ಬವ್ವ ಬಾ, ನಿಂತ್ಕೊಂಡೆ. ಇವನ್ ಬಂದಿದ್ದ ರವಿ, ಅದಕ್ಕೆ ನಿಂತ್ಕೊಂಡೆ. ಏ ಸೀತಾರ ಅವ್ವ ಬಂದಿತ್ತಲ್ಲ ಹಟ್ಟಿಗೆ ಮಾತಾಡ್ಸ್ಕೋಕ್ ಅನ್ಬಿಟ್ಟು, ಐಕ್ಲಕ್ಕೆ ನೀವು ಇನ್ನೂ ಒಂದಿಂದ ಬಂದಿತ್ತಿಲ್ವಂತಲ್ಲ, ಆಗ ಬಂದಿತ್ತು, ಟೀಗೆ ಕಾಯಿಸ್ಕೊಟ್ಟೆ, ಆ, ಕುಡೀತು. ಅದಕ್ಕೆ ಉಳ್ಕವ ಅಂದ್ರೆ ಇಲ್ಲ, ಕಾವೇರಿನ ಒಬ್ಳೆನ ಬಿಟ್ಬಿಟ್ಟು ಬಂದೀನಿ, ಹೋಯ್ತೀನಿ ಕನಕ ಅಂತ ಹೇಳ್ತಾ ಕೂತದೆ. ಆ, ಏನು ಏನಾರು ಇಟ್ಟಿದ್ರ ಬಾಡಮಿನ? ಏ ಇಲ್ಲ ಕಣವ, ರವಿಗೆ ಹೇಳ್ದೆ ತಕಬ ಅಂತ, ತಕಬತ್ತೀನಿ ಅಂತ ಹೊರಟಿದ. ಅವ್ರವ್ವನುವೆ ಬೇಡ ಹೋಯ್ತೀನಿ ಈಗಲೇ ಅಂತಂದ್ರು. ಆಮೇಲೆ ಸೀತನ ಹಂಗೆ ಅಂದ್ಲು, ಬೇಡ ಕತೆ ಬಿಡತ್ತೆ, ಹೋಯ್ತವ್ರೆ, ಸುಮ್ಮನೆ ಗೊತ್ತಾಯ್ತದೆ, ಅವ್ವನು ಊಟ ಗೀಟ ಮಾಡ್ಕೊಡ್ಬೇಕಿಲ್ಲ ಅಂತ ಅಂದ್ರು. ಅದಕ್ಕೆ ಸುಮ್ಮನೆ ಅದು ಕಣವ, ಇಲ್ಲಾಂದ್ರೆ ಇಲ್ಲ ನಾಳೆಗೆ ಹೋಗು ಅಂದ್ರೆ ಬಿಟ್ಬಿಟ್ಟು ಬಂದೀನಿ ಅಂತ ಅಂದ್ರಲ್ಲ ಕಾವೇರಿನ. ಇಲ್ಲ ಸೀತಾ ಮೊದಲೇ ಫೋನ್ ಮಾಡಿದ್ರೆ ನಮ್ಮ ಅವ್ವ ಬಂದದೆ ಅಂತ ಆಗ್ಲೇ ಬಾಡ್ನೆ ಮೀನು ಏನಾರು ಕೊಟ್ಟು ಕಳ್ಸವು. ಆ ಮಾಡಿರೋಳು ಅಡುಗೆಯ, ನಾವು ಬಂದ್ಮೇಲೆ ತಾನೇ ಗೊತ್ತಾಗಿದ್ದು ಬಂದವ್ರೆ ಅಂತ. ಆ, ಬಿಡು, ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಗದು. ಅದಕ್ಕೆ ಐಕ್ಳು ಹೋಯ್ತಿದ್ವಲ್ಲ, ಅದಕ್ಕೆ ತಳು ಮಾತಿ ತಡ್ಸ್ಕೊ ಹೋಗಕ್ಕಾಯ್ತದೆ. ಐಕ್ಳು ಹೋದ್ವಲ್ಲ, ಸಣ್ಣ ಐಕ್ಳು ಹಟ್ಟಿಗೆ ಬರೋವು ಆಗಾಗ ಸೀತಾ ಬಂದಾಗ. ಆಮೇಲೆ ಭಾರಿ ಆಸೆ ಮಾಡ್ತವೆ. ಊರ್ಗೊಂಟೈತವಲ್ಲ ತಾಳು, ಮಾತಾಡ್ಸ್ಕೊ ಹೋಗೋದ ಅನ್ಕೊಂಡೋಗಿ ಬಂದೆ ಕಣ್ ಗಿರ್ಜ. ಎಲ್ಲ ನಿನ್ ಗಂಡ? ಏ ಅವ್ರವ ಹಂಚು ಮಳೆಗೆ ಹಂಚು ಹೊಡೆದೋಗ್ಬಿಟ್ಟಿತ್ತು, ತೆಂಗಿನ ಮಟ್ಟ ಬಿದ್ಬಿಟ್ಟು ಅವನ್ನೆಲ್ಲ ತಗ್ಸ್ತಾ ಕೂತವ್ರೆ. ನೆನೀತದೆ ಕಣವ ಕೊಟ್ಕ. ಅಲ್ಲ, ನಾನು ಹೇಳ್ದೆ ಕೊಟ್ಕ ತವಿರ ತೆಂಗಿನ ಮರವ ತೆಗ್ದಾಕ್ಬಿಡಿ, ಇಲ್ಲ ಅಂದರೆ ಏನಾರು ಬೇರೆ ಏನಾರು ಏರ್ಪಾಡು ಮಾಡಿ ಅಂತ. ನೀವು ಏನು ಏರ್ಪಾಡು ಮಾಡಬೇಡಿ, ಇದಾಗ ಸೀಟು ಗೀಟು ಹಂಚು ಗಿಂಚು ಆಗ್ತವೆ, ಎಲ್ಲ ಒಡೆದೋಯ್ತಾ ಕೂತವೆ. ಇತ್ತಾಗಿ ಎಲ್ಲ ದುಡ್ಡು ಖರ್ಚು ಮಾಡ್ತಾ ಕೂತದೆ. ತೆಂಗಿನ ಮರ ಅವೇ ತಾನೆ, ಅದೊಂದು ಮರದಿಂದ ಏನು ನಿನ್ನ ಅಳಿಯನ್ಗೆ ಎಳಿ ಎಳಿ ಸಾಕಾಯ್ತು ಅಂತ ತಗೊಂಡು ಕೇಳಾರ. ಆ, ಏನು ಆ, ಫಲ ಕೊಡವ ತರಿಬೇಡ್ದು ತರಿಬೇಡ್ದು ಅನ್ಕ ಕೂತವ್ರೆ. ಹ್ಞೂ, ಸರಿ, ಫಲ ಕೊಡವ ತರಿಬೇಡ್ದು ಹಂಗನ್ಬಿಟ್ಟು ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೋಬೇಕು ತಾನೆ, ಅವೇ ಅಲ್ವಾ? ಆ, ಸೀಟು ಪಟ್ನೆಲ್ಲ ಹೊಡೆದಾಕ್ತಾ ಕೂತದೆ ಅಂತಿದ್ದಿ. ಮೊಟ್ಟೆ ಗಿಟ್ಟೆ ಬಿದ್ದು ತೆಂಗಿನಕಾಯಿ ಬಿದ್ದು ಒಸಿ ಹೋದವ ನೆನೆಸದೆ ಅಂತ ಬೇರೆ ಅಂತಿದ್ದಿ. ನೋಡಿ ಏನಾದ್ರು ಏರ್ಪಾಡು ಮಾಡು, ಇಲ್ಲದೆಂತವ ಜಾಲಿಗೆ ಹಾಕಿಸ್ತಾರಲ್ಲ ತೆಂಗಿನ ಮರಕ್ಕೆ ಅಂತೇನಾರು ಹಾಕ್ಸಿವ್ರಿ. ಇಲ್ಲಾಂದ್ರೆ ನೋಡ್ಕೊಳ್ಳಿ, ತೆಂಗಿನ ಗರಿ ಬೀಳ ಗೊತ್ತಾದ್ರೆ ಅವನ ಕಿಳಿಸಾಕ್ಬಿಡಿ, ಹತ್ತಿಸ್ಬಿಟ್ಟು ಮರಕ್ಕೆ ಹತ್ತಿಸ್ಬಿಟ್ಟು ನೋಡ್ಕೊಂಡು ನೋಡ್ಕೊಂಡು ಅದಾಗಿರ್ಲಿ. ತೆಂಗಿನ ಮರ ಫಲ ಕೊಡೋದು ತರಿಬೇಡ್ದು ಅಂತಾರೆ, ಚೆನ್ನಾಗದವಳೆ ಫಲನೂ ಚೆನ್ನಾಗಿ ಕೊಡ್ತದೆ. ಹಾಗೆ ಮಾಡ್ಕೊಳ್ಳಿ. ಆ, ಬಿಳ ಮೊಟ್ಟೆ ಇರ್ತಾವಲ್ಲ ಹಣ್ಣ ಹತ್ತಿರವು, ಇಲ್ಲ ತೆಂಗಿನಕಾಯಿ ಏನಾರು ಬೀಳಂಗೆ ಕೊಬ್ಬರಿಕಾಯಿ ಏನಾರು ಬೀಳಂಗಿರ್ತಾವಲ್ಲ, ಆಗ ಮರಕ್ಕೆ ಹತ್ತಿಸ್ಬಿಟ್ಟು ಕೆಡಿಸ್ಬಿಡಿ ಅಷ್ಟೇ. ಏನು ಯಾಕೆ ತರಿಯಕ್ಕೆ ಹೋದಿರಿ? ಉಂಕನವ ಹಂಗೆ ಮಾಡ್ಬೇಕು ಅಂತಕೋ. ಇನ್ನೇನವ ಬಾ ಒಟ್ಕೊಂಡು ಬಾ. ಇಷ್ಟೊತ್ತಲ್ಲಿ ಏನು ಊಟ ಮಾಡೋದು ಬೇಡಕಂತಕೋ. ಎಲ್ಲ ಹೊರಟ್ಕಿಟ್ರು ಏನು ಅಂತ ಬಂದೆ, ಆಲೆ ಗೊತ್ತಾಗೋಗದಲ್ಲ ಇಷ್ಟೊತ್ತು.
ಹೋಗೋ ಗಂಟೆ ಗೊತ್ತಾಗೋಯ್ತದೆ, ಅಟ್ಟಿಗೆ ಹೋಗಂಟ. ಹತ್ರ ಅಲ್ವವ, ಹತ್ರ ಅಲ್ವಾ? ಎಲ್ಲ ಅವ್ರ ಊರಿಗೆ ಬಸ್ ಇದ್ದದೇನೋ, ಆರು ಗಂಟೆಗೋ ಏಳು ಗಂಟೆಗೆ ಇದ್ದದೇನೋ, ಇಲ್ಲ ಆಟ ಗಿಟದಲ್ಲಿ ಹೋದರೇನೋ. ಮಗಳು ಒಬ್ಳೆ ಇದ್ದಾರಂತಲ್ಲ, ಅದಕ್ಕೆ ಕತೆ. ಸರಿ, ಏನು ಮಾತಾಡಿಲ್ಲ ತಾನೆ ನೀನು ಹೊಡೆದಿರ್ವೆ ಸುದ್ದಿಯಾ? ಏ ಇಲ್ಲ ಇಲ್ಲ, ನಾನು ಏನು ಮಾತಾಡಿಲ್ಲ, ಅವ್ರ ಸುದ್ದಿಯೇ ಮಾತಾಡಿಲ್ಲ. ಚೆನ್ನಾಗಿದ್ರೆ ಊಟ ಮಾಡಿ ತಿಂಡಿ ಮಾಡಿ ಅಷ್ಟೇ, ನಾನು ಇನ್ನೇನು ಮಾತಾಡಿಲ್ಲ. ಸುಮ್ಮನೆ ಯಾಕೆ ಬಿಡ್ಸ್ಕೊಳೋ ಟೈಮ್ ಬಿಡ್ಸ್ಕೊಡ್ತಾರೆ ಹೇಳಿ ಸೀತನ್ಗೆ, ಆದಷ್ಟು ಜಲ್ದಿಯಾ ಬಿಡ್ಸ್ಕೊಟ್ಬಿಡವ ಅಂತ. ಹ್ಞೂ ಸರಿ ಅಂತ ಹೇಳವಳೆ. ಅವಳ ಒಬ್ಬನಿಗೆ ಹೇಳ್ಕೊಂಡಿರ್ತಾಳೆ. ಸುಮ್ಮನೆ ನಾನು ಬೇರೆ ಇನ್ನೇನು ಹೇಳನೆ, ಹೇಳ್ಬಿಟ್ಟಲ್ಲಿ ನಿಷ್ಠುರ ಆಗನ ಬಿಡ್ಸ್ಕೊಡ್ತಾರಕಂತ ತಕೋ. ಏನು ಮಡಿಕೊಂಡಿರೋರ್ ಜ್ಞಾನ ಇರಕ್ಕಿಲ್ವಾ? ಸರಿ ಕತೆ, ಹಿಂಗೆ ನಿಷ್ಠುರವಾಗಿ ಮಾತಾಡಬೇಡ ನೀನು, ಬೇಜಾರಾಕಿಲ್ವಾ ಕೇಳಿಸ್ಕೊಂಡ್ರೆ ಮಾಡಿದ್ರೆ? ಓ ಬರೀ ಹಿಂಗೆ ನಿಂದು, ಯಾಕೆ ಇಷ್ಟು ಕೋಪ ನಿನಗೆ? ಅಲ್ಲ ಕಣವ, ನಾನಿಲ್ಲವ ಹಂಗಾಡ್ದೆ, ನನ್ನ ಪಾಡ್ಗೆ ನಾನು ಇವನಿತ್ತಾನೆ. ಹ್ಞೂ ಸರಿ ಕತೆ, ಸರಿ ಕಣ್ ತಕೋ. ಅತ್ತೆ ಅತ್ತೆ, ಓ ಮಗ ಬಾ. ಏನ್ ಸೀತಾ, ಏನು ಕೂಕ ಬಂದಲ್ಲ, ಏನ್ ಸಮಾಚಾರ? ಅತ್ತೆ ಮಾವ ಕರೀತಿದ್ರು ನಿಮ್ಮನ್ನ. ಅಮ್ಮ ಯಾವಾಗ ಬಂದ್ರಿ? ಬನ್ನಿ ಟೀ ಕುಡೀರಿ ಬನ್ನಿ. ಅಯ್ಯೋ ಟೀಯು ಬೇಡ ಏನು ಬೇಡ, ಕುಡ್ಕ ಬಂದೆ ಕಣವ. ಅದೇ ಈಗ್ಲೂ ಐತವೆ ಅಂತಿತ್ತಲ್ಲ, ತಾಳು ಒಂದ್ ಕಿಂಟೋದವೇನೋ ಮಾತಾಡ್ಸ್ಕೊ ಹೋಗದ ಅನ್ಬಿಟ್ಟು ಹಂಗ್ ಬಂದೆ. ಎಲ್ಲ ಐಕ್ಳು ರೆಡಿ ಐತವ್ರೆ. ರವಿ ಹೊಸ ಬಟ್ಟೆ ತಕೊಟ್ಟವನಲ್ಲ, ಹೊಸ ಬಟ್ಟೆ ತಕೊ ಇಟ್ಕೊಂಡು ರೆಡಿ ಐತೆ ಇದಾರೇನೋ ಅಂತ ತಕೋ ರೆಡಿ ಆಯ್ತು. ಕೇಳ್ಕೊ ಬಂದ್ಬಿಡದ ಏನ್ ಮಾಡ್ತಿದಾರೆ ನಮ್ಮ ಅಟ್ಟಿಯವರು. ಇಷ್ಟೊತ್ತು ಬೇಕಾ ರವಿ ಎತ್ತಾಗೋದ? ಏನಾದ್ರು ಕೆಲಸ ಕೆಲಸ ಮಾಡ್ಕೊಡ್ಬೇಕು ತಾನೇ, ಏನು ಮಾತಾಡ್ಕ ಕತ್ತಿಡ್ಕ ಕೂತ್ಕಿತ್ಕೊಂಡ ಹಿಂಗೆ. ಎಲ್ಲ ಸೀತಾ ರವಿ ಅಂಚೆನೆ ಎತ್ಕೊಡ್ತಾವ್ರೆ ಜೋಡ್ಸಕ್ಕೆ. ಅಂಚೆ ಎತ್ ಕೊಡ್ತಾ ಇದ್ದಾನ? ಎಲ್ಲೋ ಇಲ್ಲೆಯಾ ಕೂತ್ಕೊಂಡು ಏನೋ ಮಾಡ್ತಿದ್ದಾನೇನೋ ಅನ್ಕಂಡೆ. ಎಲ್ಲಾನು ಅನ್ಕತ್ತಿದ್ದಿ ಕತೆ, ನಡಿ. ಅದೇನೋ ಕರಿತದಂತಾರ ನಿನ್ ಗಂಡ, ನಡಿ ನಡಿ, ಸುಮ್ಮನೆ ವಟ ವಟ ಅನ್ನುವೆ. ಅಲ್ಲ ಕಣವ, ನನ್ಗೆ ಯಾಕಂಗೆ ಬೈತಿದ್ದಿಲ್ಲ ನೀನು ಯಾವಾಗ್ಲೂ? ಚೆನ್ನಾಗದ ಇದೊಳೆಯ, ಯಾವಾಗ ನೋಡ್ರು ನನಗೆ ಬೈತಾ ಕೂತಿರು ನೀನು. ಅದೇ ಕರ್ಗಿರ್ಜ, ನಿನ್ ಕಂಡ್ರೆ ಹೊಟ್ಟೆ ಉರಿ ಅಲ್ವಾ, ಅದಕ್ಕೆ ಕತೆ. ಅದೇನ್ ನೀನು ನವೆಲಿ ಏನು ಉಸಿರಿಲ್ ಬೈತಿದ್ಯಲ್ಲ, ಇಂಥ ಬುದ್ಧಿ ಬಿಡು ನೀನು ಮೊದಲು. ಈಗಂತ ಅನ್ಕೊಂಡಿರ್ತಿಲ್ಲ ನೀನ. ಅದೇ ಲಕ್ಷ್ಮಿ ಹಂಗೆ ಆಡ್ತಿದ್ಯಲ್ಲ ನೀನುವೇ, ಅದಕ್ಕೆ ಸೇರಿ ಸೇರಿ ಅವಳ ಬುದ್ಧಿ ಅಂಟ್ಕಿಂಟ್ಕತ ಹೆಂಗೆ? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಡೈರೆಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.